ಗೈಸ್, ನಾನು ಬಂದ್ಬಿಟ್ಟು ಕವಿತಾಳದಲ್ಲಿ ಇದ್ದೀನಿ ಈಗ. ಇದೇ ನೋಡಿ ಕವಿತಾಳ ಬಸ್ ಸ್ಟ್ಯಾಂಡ್. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ರಾಯಚೂರು ವಿಭಾಗ ಬಸ್ ನಿಲ್ದಾಣ ಕವಿತಾಳ. ಸಣ್ಣದಾಗಿದೆ ಬಸ್ ಸ್ಟ್ಯಾಂಡ್. ಒಂದ್ ಎರಡು ಮೂರು ಬಸ್ ನಿಂತವ, ಒಂದೇ ನಿಂತದ. ಒಂದು ಬಂತು ಈಗ. ಮಸ್ಕಿ ತರುಣದಿನ್ನಿ ಕವಿತಾಳ. ಇದು ಬಸ್ಸಿಗೆ ಬರ್ತಿಲ್ಲ ಹೆಸರು. ರಾಯಚೂರು ಸಿರವಾರ ಕವಿತಾಳ ಲಿಂಗಸೂರು ತಡರಹಿತ ನಾನ್ ಸ್ಟಾಪ್ ಅಂತ. ನೋಡಿ ಗೈಸ್, ಮೂರೇ ಬಸ್ ನಿಂತವ. ಸುತ್ತಮುತ್ತಲೂ ಬಯಲಾಗಿದೆ. ಸಣ್ಣದಾಗಿದೆ ಬಸ್ ಸ್ಟ್ಯಾಂಡ್, ಪರವಾಗಿಲ್ಲ, ಚೆನ್ನಾಗಿದೆ. ನಮ್ಮ KSRTC ಬಸ್ಗಳಿವು ನಮ್ಮ ಹೆಮ್ಮೆ. ಸುತ್ತಮುತ್ತಲೂ ಗಿಡ ಗುಡ್ಡ ನೋಡ್ಬೋದು.
ಮೋಡ ಕವಿದ ವಾತಾವರಣವೂ ಇದೆ, ನೋಡಬಹುದು ಇಲ್ಲಿ.
ರಾಯಚೂರು, ಲಿಂಗಸೂರು, ಸಿಂಧನೂರು ಐತೆ.
I be cruising in my lane fast, call it high speed. I've been working hard, yeah, I've been working nightly. If you think you'll win, ha, not fucking likely. I be taking shots, yeah, cold-blooded, icy. Watching numbers grow is what I call sightseeing. In the front row, run it up when they hype me. The following grows, they know how to ignite me. Call me CEO, I've been running shit right, see. And I ain't playing games, I create my own lane, making pleasure out of pain, Turning losses into gains, I'm about to make change.
ತಪ್ಪಾಯ್ತ್ರಿ ಸಾಬ್ರೆ, ನಾಳೆ ಹಂಗ್ ಮಾಡೋದು.
I've been rocking this exchange, Popping off and risking things, gonna make a fucking name.
ಸಿಟ್ಟಿಗೆ ಏರ್ಬೇಡ್ರಿ, ಹೊಟ್ಟೆ ಐತಿ, ಹೊಟ್ಟೆ ಐತಿ, ಸಿಟ್ಟಿಗೆ ಏರ್ಬೇಡ್ರಿ.
I just wanna be famous, but I don't want that cheap fame.
ಇದು ಕೌತಲ್ bus stand, bus stop, ಇದು ಬಸ್ ನಿಲ್ದಾಣ ಸಣ್ಣದಾಗಿದೆ, ಪರವಾಗಿಲ್ಲ.
No, I'm not that vain, I just wanna be greatness.
ಅಣ್ಣ, ನೀರಿನ ಬಾಟಲ್ ಕೊಡ. ಹ್ಞೂ. ಬಿಂದು ಬಿಂದು ವಿತ್ ಆ್ಯಡೆಡ್ ಮಿನರಲ್ ಸೈನ್ಸ್ 2000, 2000 ಐತೆ.